ಹಾಯ್ ಹಲೋ ಪ್ರೀತಿಯ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಹಾಗೆ ಮಹಾಶಿವರಾತ್ರಿಯ ಶುಭಾಶಯಗಳು. ಮತ್ತು ನಮ್ಮ UKHB tractor channel ಕೂಡ ಸುಸ್ವಾಗತ. ಗೆಳೆಯರಿದ ನ್ಯೂ ಹಾಲೆಂಡ್ ಟ್ಯಾಕ್ಟ್ರು ಮತ್ತು ಎರಡು ನಾಲ್ಕು ಟೇಲರು ಕೊಡೋದವ. ಈ ವಿಡಿಯೋದಾಗ ಇದ್ರದ ಓನರ್ ನಂಬರು, ರೇಟು ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರೇ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಆದಷ್ಟು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಸ್ವಲ್ಪ ಗಾಳಿ ಭಾಳ ಐತಿ ಗೆಳೆಯರದ. New Holland 5500 second hand tractor ಮತ್ತು ಎರಡು ನಾಲ್ಕಲ್ಲಿ ಟೇಲರು ಮಾರಾಟಕ್ಕಿವೆ. ಟೇಲರ್ದು ಟ್ಯಾಕ್ಟ್ರದು ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಎರಡು ನಾಲ್ಕಲ್ಲಿ ಟೇಲರ್ ಅದಾವ. ಟ್ಯಾಕ್ಟ್ರು K28 ಬಿಜಾಪುರ passing ಐತಿ. Location ಕೂಡ ಬಿಜಾಪುರ ಸೈಡ. ನಿಮಗೆ ಟ್ಯಾಕ್ಟ್ರು ಟೇಲರು ಇಷ್ಟ ಆದ್ದು ಅಂದ್ರೆ ಆ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಅದ್ರ ಮಾಡಲ ಓನರ್ ಹೇಳಿಲ್ಲ ಅವ್ರ. ಆ ಓನರ್ ನಂಬರ್ ಟೈಲ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಮತ್ತು ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರು ಟೇಲರು ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅವ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರೇ, ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಕೂಡ ಮಾಡೋಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಟ್ಯಾಕ್ಟ್ರು ಟೇಲರು ಖರೀದಿ ಮಾಡ್ಕೊಳ್ರಿ. ಗೆಳೆಯರು, ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ನ್ಯೂ ಹಾಲೆಂಡ್ 5500 ಟ್ಯಾಕ್ಟ್ರು ಮತ್ತು ಎರಡು ನಾಲ್ಕಲ್ಲಿ ಟೇಲರ್ ಕೂಡಿ 12,50,000 ರೂಪಾಯಿ ಹೇಳ್ಯಾರ ಪ್ರೈಸ. ಇದು ಕೂಡ ಫಿಕ್ಸ್ ಪ್ರೈಸ್ ಅಲ್ಲ. ನಮ್ಮ ಯೂಟ್ಯೂಬ್ ಥ್ರೂ ನೀವು ಹೋಗಿ ತೊಗೊಂಡ್ರೆ ಸ್ವಲ್ಪ ಕಡಿಮೆ ರೇಟ್ ಮಾಡಿ ಕೊಡ್ತೇವೆ ಅಂತ ಹೇಳ್ಯಾರ. ಇಷ್ಟ ಆತಂದ್ರೆ ತೊಗೋಬೋದು.